ಆ ದಿನಾಂಕ ಇಪ್ಪತ್ತನೇ ತಾರೀಕು ಆ, ಸಂಜೆ ಆ, ಬಹುಶಃ ಐದು ಗಂಟೆ ಐದುವರೆ ಗಂಟೆಗೆ ನಮಗೆ ಒಂದು ಮಾಹಿತಿ ಬರುತ್ತೆ ತೆಲಂಗಾಣದಿಂದ. ಆ, ಒಂದು ಫೈನಾನ್ಷಿಯಲ್ ಫ್ರಾಡ್ ಅಕ್ಯೂಸ್ಡ್ ಆರೋಪಿಗಳು ನಿಮ್ಮ ಲಿಮಿಟ್ಸಲ್ಲಿ ಇದ್ದಾರೆ. ಆ, ಅವರಿಗೆ ಸೈಂಟಿಫಿಕ್ ಕ್ಲೂ ಇತ್ತು. ಸೊ ಅವರು ನಮಗೆ ತಿಳಿಸಿದರು. ಆ ಮಾಹಿತಿ ಬೇಸಿಸ್ ಮೇಲೆ ಆ, ನಾವೇ ಇನ್ನೂ ಫರ್ದರ್ ಡೀಟೇಲ್ಸ್ ಇಟ್ಕೊಂಡು ಮೂರು ಜಾಗ ಚೆಕ್ ಪೋಸ್ಟ್ ಹಾಕಿದ್ದೆ. ಚೆಕ್ ಪೋಸ್ಟ್ ಆಗಿ ವೆಹಿಕಲ್ ಬೈ ವೆಹಿಕಲ್ ಪರಿಶೀಲನೆ ಮಾಡಿದ್ದೆ. ನಮ್ಮ ಎಲ್ಲ ಆಫೀಸರ್ಸ್ ಆವಾಗ ಗ್ರೌಂಡಲ್ಲಿ ಇದ್ದರು, ಆನ್ the highway only N H ಫೋರಲ್ಲಿ. So ನಮಗೆ ಕೊನೆಗೆ ಅವರು ಏನು ರಾಮ್ ರಾಮದುರ್ಗಕ್ಕೆ ಕಡೆ ಹೋಗಿ ಹೊಂಟಿದ್ರು, ಆವಾಗ ಸಿಕ್ಕರು. ನಮಗೆ ಇರುತ್ತೆ ಲೊಕೇಶನ್ ಬರುತ್ತೆ ಫೋನ್ದು. ಆ ಫೋನ್ ಲೊಕೇಶನ್ ಬೇಸಿಸ್ ಮೇಲೆ ನಾವೇ ಅವ್ರಿಗೆ ಟ್ರೇಸ್ ಮಾಡಿದ್ವಿ.
ಎಷ್ಟು ಅಮೌಂಟ್ ಸರ್?
ಸರ್, ಏನು ಸರ್ Fraud total?
ಇದು ಇಪ್ಪತ್ನಾಲ್ಕು ಕೋಟಿ ಫ್ರಾಡ್ ಅಮೌಂಟ್ ಆಗಿದೆ ಆ, ತೆಲಂಗಾಣಲ್ಲಿ. ಆ, ತೆಲಂಗಾಣಲ್ಲಿ ಸೆಂಟ್ರಲ್ ಕ್ರೈಮ್ ಸ್ಟೇಷನ್ನಲ್ಲಿ ಮೊಕದ್ಮೆ ಸಂಖ್ಯೆ ನೂರ ಇಪ್ಪತ್ತು ಬಾರ್ ಎರಡು ಸಾವಿರ ಇಪ್ಪತ್ತೈದು, section three one six clause two, three one eight clause four of B N S ಕಳೆದ ತಿಂಗಳು ಹದಿನೆಂಟನೇ ತಾರೀಕು ಒಂಬತ್ತನೇ ತಿಂಗಳು ಆ, ಅಲ್ಲಿ ರಿಜಿಸ್ಟರ್ ಆಗಿದೆ. ಅದಾದಮೇಲೆ ಅವ್ರ ಕಸ್ಟಡಿಯಿಂದ ಇಬ್ಬರು ಅಕ್ಯೂಸ್ಡ್ ಇಬ್ಬರು ಅಕ್ಯೂಸ್ಡ್ ಸತೀಶ್ ಒಪ್ಪಾಲಪತಿ ಮತ್ತು ಅವ್ರ ಮಿಸ್ಸಸ್ ಶಿಲ್ಪಾ ಬಾಂದಾ ಕಸ್ಟಡಿ ತಪ್ಸ್ಕೊಂಡು ಹೊರಟ್ಬಿಟ್ರು. ಅಲ್ಲಿ ಅಲ್ಲಿಂದ ಆ- ಆವಾಗಿಂದ ಅವರು ಅಬ್ಸ್ಕಾಂಡಿಂಗ್ ಇದ್ರು, ಹಂಗೆ ಇದ್ದಾರೆ.
Sir sir ಕಂಪ್
ಅವ್ರ ಹೆಸರು ನಮಗೆ ಪಿ ವಿನಯ್ ಕುಮಾರ್ ಅಂತ ನಮಗೆ ಎಫ್ ಐ ಆರ್ ಕಾಪಿ ಸಿಕ್ಕಿದ್ದು. ಆ ನಮಗೆ ಗೊತ್ತಿಲ್ಲ ಅವರು ತಂದೆ ಏನು ಕೆಲಸ ಮಾಡ್ತಾರೆ, ಬಟ್ ಹಾಂ ಪಿ ವಿನಯ್ ಕುಮಾರ್ ಅಂತ ಒಬ್ಬ ಕಂಪ್ಲೇಂಟ್ ಇರ್ತದೆ.
ಒನ್ ಟೈಮ್
ಅಲ್ಲೇ ಕಂಪ್ಲೇಂಟ್
ಹೌದೇ
ಇಪ್ಪತ್ನಾಲ್ಕು ಕೋಟಿ ಫ್ರಾಡ್.
ನಾ ಬೇರೆ ಬೇರೆ ಅವರು ಏನು ಮಾಡಿದ್ರೆ ಫೈನಾನ್ಷಿಯಲ್ ಫ್ರಾಡಲ್ಲಿ ಏನಾಗುತ್ತೆ, ಒಂದೇ ಸಲ ಆಗಲ್ಲ ಅದು, ಆ, ಒಂದು ಪೀರಿಯಡಲ್ಲಿ ಆಗುತ್ತೆ. ಮೋಸ್ಟ್ಲಿ ಇದು ಶೆಲ್ ಕಂಪ್ನೀಸ್ ಥ್ರೂ ದುಡ್ಡು ರೂಟ್ ಮಾಡ್ತಾರೆ, ಆ, ಈ ಕಡೆಯಿಂದ ಆ ಕಡೆ ರೂಟ್ ಮಾಡ್ತಾರೆ. ಸೊ ಅದರಲ್ಲಿ ಇದೊಂದು ಫೈನಾನ್ಷಿಯಲ್ ಫ್ರಾಡ್ ಆಗುತ್ತೆ. ಹಾಂ, ನಿನ್ನೆ ಅದು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿಕೊಂಡು ಅವರಿಗೆ ತೆಲಂಗಾಣ ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ.
ಇದು ಮಾಡಿ ಸರ್.